ನಗರದ ಕೆಂಪೇಗೌಡ ನಗರದ ಮಾಗಡಿ ರಸ್ತೆಯ ಬ್ಯಾಡ್ರಹಳ್ಳಿಯಲ್ಲಿರುವ ನ್ಯೂ ಬಾಲ್ಡ್ವಿನ್ ಪಬ್ಲಿಕ್ ಶಾಲೆಯಲ್ಲಿ ಬಾಲ್ಡ್ವಿನ್ ಎಕ್ಸ್ಪೋ ಮತ್ತು ಆಹಾರ ಮೇಳವನ್ನು ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ಮಕ್ಕಳು ಮಾಡಿದಂತಹ ಪ್ರತಿಯೊಂದು ಪ್ರಾಜೆಕ್ಟ್ಗಳು ಒಂದಕ್ಕಿಂತ ಒಂದು ಮೆಚ್ಚುವಂತಹ ಪ್ರಾಜೆಕ್ಟ್ಗಳಾಗಿದ್ದು, ಅದರಲ್ಲಿ ಕೋಟಿಲಿಂಗೇಶ್ವರ ಹಾಗೂ ಅಯೋಧ್ಯ ರಾಮಮಂದಿರ ಬಹಳ ಆಕರ್ಷಣೆಯಾಗಿತ್ತು.
ನ್ಯೂ ಬಾಲ್ಡ್ವಿನ್ ಸ್ಕೂಲಲ್ಲಿ ಶಾಲೆಯಲ್ಲಿ ಭಾಳ ಅದ್ಧೂರಿಯಾಗಿ ಎಕ್ಸ್ಪೋ ಮತ್ತು ಆಹಾರ ಮೇಳ ಇಟ್ಟಿದ್ದಾರೆ. ಅದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ನ್ಯೂ ಬಾಲ್ಡ್ವಿನ್ ಶಿಕ್ಷಣ ಸಂಸ್ಥೆ ಅದ್ಭುತವಾಗಿ ಅವರು ವಾರ್ಷಿಕ ಕಾರ್ಯಕ್ರಮವಾಗಿ ಆಹಾರ ಮೇಳ ಮತ್ತು ವಿವಿಧ ವಸ್ತು ಪ್ರದರ್ಶನ ಏರ್ಪಡಿಸಿದ್ದಾರೆ. ಅದರಲ್ಲೂ ಅದ್ಭುತವಾಗಿರ್ತಕ್ಕಂಥದ್ದು ನಮ್ಮ ಹಿಂದೆ ಇರ್ತಕ್ಕಂಥ ರಾಮಮಂದಿರ ಮತ್ತು ಕೋಟಿಲಿಂಗೇಶ್ವರ ಅದ್ಭುತವಾಗಿ ಮೂಡಿಬಂದಿದೆ. ಅದರಲ್ಲೂ ಉತ್ಸಾಹಪೂರ್ವಕವಾಗಿ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇದರ ಹಿಂದೆ ಇರ್ತಕ್ಕಂಥ ಶ್ರಮ ಶಿಕ್ಷಕರು ಮತ್ತು ಇತರರು ಎಲ್ಲರ ಶ್ರಮಕ್ಕೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ರಾಮಲಿಂಗೇಗೌಡ ತುಂಬ ಹುಮ್ಮಸ್ಸು, ಅದಕ್ಕಿಂತ ಹುಮ್ಮಸ್ಸು ಅವ್ರ ಮಗ ಜಯಂತು. ಜಯಂತಿನ ಕಲ್ಪನೆಯ ಕನಸಿನ ಕೂಸು ಖಂಡಿತವಾಗ್ಲೂ ಫಲಶ್ರುತಿ ಆಗಲಿ ಅನ್ನತಕ್ಕಂಥ ಆರೈಕೆಯನ್ನು ಮಾಡ್ತೇನೆ. ಜೊತೆಗೆ ಅವರಿಗೆ ಒಂದು ಹುಮ್ಮಸ್ಸಿದೆ, ಶಿಕ್ಷಣದಲ್ಲಿ ಏನಾದರೂ ಹೊಸ ಹೊಸದು ಕೊಡಬೇಕು ಅಂತ. ಆ ಕೊಡ್ತಕ್ಕಂಥ ಹುಮ್ಮಸ್ಸು ಇವತ್ತು ತುಂಬ ಕಮ್ಮಿ ಇರ್ತಕ್ಕಂಥದ್ದು. ಶಿಕ್ಷಣ ಸಂಸ್ಥೆ ಮಾಡೋದು ದೊಡ್ಡದಲ್ಲ, ಶಿಕ್ಷಣ ಸಂಸ್ಥೆಯಲ್ಲಿ ವಿವಿಧ ರೀತಿಯಲ್ಲಿ ಇವತ್ತಿನ ತಾಂತ್ರಿಕ ಜಗತ್ತಲ್ಲಿ ಏನನ್ನ ಅಳವಡಿಸ್ಬೋದು, ಯಾವ ರೀತಿ ಮುಂದಿನ ದಿನಗಳಲ್ಲಿ ಉತ್ಸಾಹಪೂರ್ವಕವಾಗಿ ಮಕ್ಕಳಿಗೆ ಆ ಜ್ಞಾನವನ್ನು ದಾನ ಮಾಡ್ಬೋದು ಇದೆಯಲ್ಲ, ಇದರ ಆಲೋಚನೆ ಮಾಡ್ತಕ್ಕಂಥದ್ದು ತುಂಬ ಅಗತ್ಯ. ಅದು ಖಂಡಿತವಾಗ್ಲೂ ಇವರಲ್ಲಿ ಇದೆ. ಅದು ಇದೇ ರೀತಿ ಇದ್ದು ಮುಂದೆ ಬೆಳೀಲಿ ಅನ್ನತಕ್ಕಂಥ ಹಾರೈಕೆ ಮಾಡ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಸರ್, ಮಕ್ಕಳ ಸ್ಕಿಲ್ನ ಹೊರ ತರ್ತಿದ್ದಾರೆ ನಮ್ಮ ರಾಮಲಿಂಗೇಗೌಡರು. ಸೊ ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಖಂಡಿತವಾಗ್ಲೂ ಇದು ಪ್ರತಿಯೊಂದು ಮಗುವಿನ ಮೆದುಳಲ್ಲಿ ಇರ್ತಕ್ಕಂಥ ಕೌಶಲ್ಯಗಳು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಅದಕ್ಕೆ ಪೋಷಣೆ ಕೊಡಬೇಕು, ಅದರಲ್ಲೂ ಕೂಡ ಪ್ರಚೋದಿಸಬೇಕು. ಪ್ರಚೋದಿಸಂಥ ಕೆಲಸಗಳನ್ನ ಈ ಕಾರ್ಯಕ್ರಮದ ಮುಖಾಂತರ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತಿನ ದಿನ ಪಾಲಕತ್ವದಲ್ಲಿ ಏನಿದೆ ಅಂದ್ರೆ ಅವರ ಅಭಿಪ್ರಾಯ ನನ್ನ ಮಗು 100 ಕೇಸ್ ತೆಗಿತಾ ಇದೆ ಅಂತ. ಅದಲ್ಲ, ನಾನು ಈಗ ಒಂದು ಮಗು ಹತ್ರ ಮಾತಾಡ್ತಾ ಇದ್ದೆ, ನಿನಗೆ ಎಷ್ಟು ಮೆದುಳಿದೆ ಅಂದೆ, ಮೆದುಳು ಒಂದೇ ಅಂದ್ರು. ಅಲ್ಲ, ನಮ್ಮ ದೇಹದಲ್ಲಿ ಎರಡು ಫಂಕ್ಷನಲ್ ಮೆದುಳಿದೆ. ಆ ಮೆದುಳಲ್ಲಿ ಒಂದು ಓದು ಬರ ಜ್ಞಾಪಕ ಶಕ್ತಿಗಾದರೆ ಇತರೆ ಕೌಶಲ್ಯಕ್ಕೆ ಪೂರಕವಾಗಿ ಭಾವನೆಗೆ ಪೂರಕವಾಗಿರುತ್ತೆ. ಆ ಎರಡು ಮಿದುಳು ಅಭಿವೃದ್ಧಿ ಆಗ್ಬೇಕಾದ್ರೆ ಇಂಥ ಕಾರ್ಯಯೋಜನೆಗಳು ಆಗಬೇಕು, ಇಂಥ ಕಾರ್ಯಕ್ರಮಗಳು, ಇಂಥ ವಿವಿಧ ಅದು ಕಲೆ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಚಟುವಟಿಕೆಗಳು ಇರ್ಬೋದು, ಇವೆಲ್ಲದರೂ ಸೇರಿದ್ರೆ ಒಟ್ಟಾರೆ ಶಿಕ್ಷಣ. ಸುಮ್ಮನೆ ನಾವು ಗುಣಮಟ್ಟದ ಬಗ್ಗೆ ಮಾತಾಡ್ತೇವೆ. ಗುಣಮಟ್ಟ ಅಂದ್ರೆ ಪಠ್ಯಪುಸ್ತಕದಲ್ಲಿ ಇರೋದಲ್ಲ, ಒಟ್ಟಾರೆ ಕೌಶಲ್ಯಗಳ ಅಭಿವೃದ್ಧಿ ಆಗೋದೇ ಗುಣಮಟ್ಟ. ಅದು ನನ್ನ ಅನಿಸಿಕೆ ಕೂಡ ಮತ್ತೆ ಅಭಿಪ್ರಾಯ ಕೂಡ.
ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತಾರೆ. ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ
ಇವತ್ತಿನ ಮಕ್ಕಳು, ನಿಮಗೆ ಅಂಗೈಯಲ್ಲಿ ಯೂನಿವರ್ಸಿಟಿ ಇದೆ, ಆದರೆ ಸದುಪಯೋಗ ಪಡಿಸ್ಕೊಬೇಕು. ಅಪ್ಪ ಅಮ್ಮನ ಶ್ರಮ ಏನಿದೆ ಅದನ್ನ ಸ್ಮರಿಸಿ ನೀವು ನಾಳೆ ದಿನ ಆ ಸ್ಥಾನಕ್ಕೆ ಹೋಗ್ತೀರಾ, ಅವರಿಗೆ ನೋವನ್ನು ಕೊಡಬೇಡಿ. ಅವರ ಮುಖದಲ್ಲಿ ಖುಷಿಯನ್ನ ತಂದ್ರೆ ನಿಮ್ಮ ಸಾರ್ಥಕತೆ, ನಿಮ್ಮ ಕರ್ತವ್ಯ, ನಿಮ್ಮ ಒಂದು ಏನು ಇವತ್ತಿನ ಈ ಎಲ್ಲ ಅವಕಾಶಗಳನ್ನ ಕಲ್ಪಿಸ್ಕೊಟ್ಟಂತ ನಿಮ್ಮ ತಂದೆ ತಾಯಿಯ ಒಂದು ಮುಖದಲ್ಲಿ ಎಲ್ಲೋ ಒಂದು ಕಡೆ ಖುಷಿಯನ್ನ ತರೋ ರೀತಿಯಲ್ಲಿ ನೀವು ಬದುಕಿ ಬಾಳಿ ಕಲೀರಿ ಅನ್ನತಕ್ಕಂಥ ಹಾರೈಕೆಯನ್ನ ಮಾಡ್ತೀನಿ.
ಈ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀರಾ, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ತಾವು?
ಸರ್, ನಮ್ಮ ಸ್ಕೂಲ್ನಲ್ಲಿ ವರ್ಷ ವರ್ಷ ನಾವೇನು ಮಾಡ್ತಾಯಿದ್ವಿ, ಸ್ಕೂಲ್ ಡೇ, ಆ್ಯನ್ಯುವಲ್ ಡೇ ಮಾಡ್ತಾಯಿದ್ವಿ. ಈ ವರ್ಷ ಡಿಫ್ರೆಂಟಾಗಿ ನಾವೊಂದು ಯಾಕೆ ಬಾಲ್ಡ್ವಿನ್ ಎಕ್ಸ್ಪೋ ಮತ್ತು ಆಹಾರ ಮೇಳ ಮಾಡಬಾರ್ದು ಅಂತೇಳಿ ಎಲ್ಲ ಟೀಚರ್ಸ್ಗಳು ಹೇಳಿದಾಗ ಆಯಿತು ಮಾಡಿ ಅಂತ ಹೇಳಿದ್ವಿ. ಎಲ್ಲ ಟೀಚರ್ಸ್ಗಳು ನಮ್ಗಿಂತ ಹೆಚ್ಚಾಗಿ ನಮ್ಮಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ಗಳ ಶ್ರಮ ತುಂಬ ಇದೆ. ಅವರೆಲ್ಲ ಸೇರಿ ಮಕ್ಕಳು, ಪೇರೆಂಟ್ಸು ಮತ್ತು ಟೀಚರ್ಸ್ ಎಲ್ಲ ಸೇರಿ ಒಂದು ಈ ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ನಡೆಯೋದಕ್ಕೆ ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ಇದಕ್ಕೆ ಯಾರ್ಯಾರು ನಮ್ಮಲ್ಲಿ ಟೀಚರ್ಸ್ಗಳೆಲ್ಲ ಶ್ರಮ ಪಟ್ಟಿದ್ದಾರೆ ಅವ್ರಿಗೆಲ್ಲ ಈ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. Thank you
ಮರಕ್ಕಿಂತ ಮರ ದೊಡ್ಡದು ಅಂತೀವಿ, ಇಲ್ಲಿ ನೋಡಿದ್ರೆ ಒಂದಕ್ಕಿಂತ ಒಂದು ಹೆಚ್ಚೆಚ್ಚು ಹೋಗ್ತಾ ಇದೆ. ಸೊ ಬಹಳ ಖುಷಿ ಆಗುತ್ತೆ. ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಒಂದೊಂದು
ಸರ್. ಎಲ್ಲ ನಮಗೆ ಏನು ಹೇಳಬೇಕು ಅಂದರೆ ಎಲ್ಲ ಪೇರೆಂಟ್ಸಿಗೆ ಸಲ್ಲದ್ದು ಮಕ್ಕಳಿಗೆ ನಾವು ಹೆಂಗೆ ಎಜುಕೇಷನ್ ಕೊಡ್ತೀವಿ ಅದ್ರ ಮೇಲೆ ಸಂಸ್ಥೆ ಬೆಳೀತದೆ. ಈ ಮರ ಇದು ಈ ಸ್ಕೂಲು ಬಿಲ್ಡಿಂಗು ಚೌಟ್ರಿ ಇದ್ದಂಗೆ, ಎಜುಕೇಷನ್ನು ಊಟ ಇದ್ದಂಗೆ. ನಾವು ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟಿದ ತಕ್ಷಣ ಇದಾಗಲ್ಲ. ನಾವು ಹೆಂಗೆ ಊಟ ಕೊಡ್ತೀವಿ ಅಂದರೆ ಎಜುಕೇಷನ್ ಕೊಡ್ತೀವಿ, ಅದು ಊಟಕ್ಕೆ ಥರ. ಹೋಗೋರೆಲ್ಲ ಬಂದವರೆಲ್ಲ ಈ ಚೌಟ್ರಿಗೆ ಬಂದವರೆಲ್ಲ ಊಟದ ಬಗ್ಗೆ ಮಾತಾಡ್ತಾರೆ ಹೊರತು ಚೌಟ್ರಿ ಬಗ್ಗೆ ಮಾತಾಡಲ್ಲ. ಹಂಗೆ ನಾವು ಎಜುಕೇಷನ್, ಒಳ್ಳೆ ಎಜುಕೇಷನ್ ಕೊಟ್ಟರೆ ಅದಾಗೆ ಮಕ್ಕಳುಗಳು ಮತ್ತು ಪೇರೆಂಟ್ಸ್ಗಳು ಖುಷಿ ಆಯ್ತಾರೆ ಅನ್ನೋದು ನನ್ನ ಭಾವನೆ. Thank you
2025 ಮತ್ತು 26 ಸಾಲಿನ ತಮ್ಮ ಟಾರ್ಗೆಟ್ ಏನಿರ್ಬೋದು?
ಸರ್. ಅದ್ರ ಬಗ್ಗೆ ನಾನೇನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಎಲ್ಲ ಒಳ್ಳೆ ಚೆನ್ನಾಗಿ ಬೆಳೀತಾ ಇದೆ. ಈ ಕಡಿಮೆ ಅವಧಿಲಿ ಒಳ್ಳೆ ಅಡ್ಮಿಷನ್ ಆಗಿದೆ. ಪೇರೆಂಟ್ಸೇ ಕರ್ಕೊಂಬಂದು ಅಡ್ಮಿಷನ್ ಮಾಡಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ತುಂಬ ಅಡ್ಮಿಷನು ಆಗಿದೆ, ಎಂಕ್ವೈರಿನೂ ಚೆನ್ನಾಗಿದೆ. ಅದೇ ಖುಷಿ. Thank you sir.
ಶಾಲೆಗೆ ಬಂದಿದ್ದೀರಾ, ಒಂದು ಎಕ್ಸ್ಪೋ ಮತ್ತು ಆಹಾರ ಮೇಳ, ತಾವು ಒಂದು ಸಂಸ್ಥೆ ನಡೆಸ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಹೌದೌದು, ನಮ್ಮ ರಾಮಲಿಂಗೇಗೌಡರು ಭಾಳ ಆಸಕ್ತಿ ಇಟ್ಟು, ಆಸೆ ಇಟ್ಟು ಈ ಭಾಗದಲ್ಲಿ ಮಕ್ಕಳುಗಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆ ವಿದ್ಯಾಭ್ಯಾಸ ಸಿಗಬೇಕು ಅಂತ ಹೇಳ್ಬಿಟ್ಟು ನ್ಯೂ ಬಾಲ್ಡ್ವಿನ್ ಶಾಲೆ CBSE central syllabus ಶಾಲೆ ಮಾಡಿದ್ದಾರೆ. ಇವತ್ತು ಆಹಾರ ಮೇಳ ಮತ್ತು ಒಂದು ಇದೆಲ್ಲ ಎಕ್ಸ್ಪೋ ಮಾಡಿದ್ದಾರೆ. ಅದರಲ್ಲೂ ನೋಡಿ, ಶಿವನ ಲಿಂಗ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ದೇವಸ್ಥಾನಕ್ಕೆ ಬಂದಂಗೆ ಭಾಷೆ ಆಗ್ತೈತೆ. ಹಾಗಾಗಿ ಪಕ್ಕದಲ್ಲಿ ಮಕ್ಳುಗಳು ಆಡೋದಕ್ಕೆ ಒಂದು ಟ್ರೈನು ಮತ್ತು ನೀರಿನಲ್ಲಿ ಆಡುವಂಥ ಗೇಮ್ಸ್ಗಳು ಇವೆಲ್ಲ ಮಕ್ಳುಗಳು ನೋಡಬೇಕು. ನೋಡಿ, ಅಲ್ಲಿ ಸಾಲು ಮರದ ತಿಮ್ಮಕ್ಕನ್ನ ಒಂದು ಪ್ರತಿಮೆ ಒಂದಿಟ್ಟು ಅವ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಂಥದ್ದು ಮಕ್ಳುಗಳಿಗೆ ಎಲ್ಲ ತಿಳಿಯುವಂಥ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಬೆಳಿಬೇಕು ಶಾಲೆ, ಯಾಕೆಂದರೆ ಈ ಭಾಗದಲ್ಲಿ ನ್ಯೂ ಬಾಲ್ಡ್ವಿನ್ ಶಾಲೆ ಒಳ್ಳೆಯ ಶಾಲೆ ಅಂತ ಈಗಾಗಲೇ ಪೇರೆಂಟ್ಸ್ ಎಲ್ಲ ಮಾತಾಡ್ತಿದ್ದಾರೆ. ನನಗೂ ಕೂಡ ಕೇಳಿಸ್ಕೊಂಡೆ, ಈ ಶಾಲೆ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ನಮ್ಮ ರಾಮಲಿಂಗೇಗೌಡರು ಕೂಡ ಸಮಾಜ ಸೇವೆ ಮಾಡಬೇಕು, ಮಕ್ಳುಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು ಅಂದ್ಬಿಟ್ಟು ಕಷ್ಟಪಟ್ಟು ಆಸೆ ಪಟ್ಟು ಈ ಒಂದು ಶಾಲೆ ಮಾಡಿದ್ದಾರೆ. ಈ ಶಾಲೆ ಚೆನ್ನಾಗಿ ಬೆಳೀಲಿ, ಈ ಥರ ಇನ್ನೂ ಒಂದು 4 ಶಾಲೆ ಕಟ್ಟುವಂಥ ಕೆಲಸ ಕಾರ್ಯಗಳನ್ನ ರಾಮಲಿಂಗೇಗೌಡರು ಮಾಡಲಿ. ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಈ ಶಾಲೆ ಕಟ್ಟೋದು, ಒಂದು ಊರಲ್ಲಿ ದೇವಸ್ಥಾನ ಕಟ್ಟೋದು, ಬಾವಿ ಕಟ್ಟೋದು, ಕೆರೆ ಕಟ್ಟೋದು ಯಾರ ಕೈಯಿಂದ ಸಾಧ್ಯ ಇಲ್ಲ. ಕೋಟ್ಯಾಂತರ ರೂಪಾಯಿ ನೂರಾರು ಕೋಟಿ ಇದ್ರೂ ಆಗಲ್ಲ. ಆದರೆ ಭಗವಂತನ ಹೆಚ್ಚಿನ ಆಶೀರ್ವಾದ ಇದ್ರೆ ಮಾತ್ರ ಈ ಶಾಲೆಗಳು ಕಟ್ಟೋದಕ್ಕೆ, ಈ ಪುಣ್ಯದ ಕೆಲಸ ಮಾಡೋದಕ್ಕೆ ಆಗುತ್ತೆ. ಹಾಗಾಗಿ ರಾಮಲಿಂಗೇಗೌಡರಿಗೆ ಅವರ ಕುಟುಂಬ ವರ್ಗದವ್ರಿಗೆ ಭಗವಂತ ಒಳ್ಳೇದು ಮಾಡಲಿ.